ಎಲ್ರಿಗೂ ನಮಸ್ಕಾರ. ಆಮ್, ಎಲ್ಲ ಮಾಧ್ಯಮದವರು ಎಲ್ಲ ಇಲ್ಲಿ ಬಂದದಕ್ಕೆ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಆಮ್, ನಮ್ಮ ಚಿತ್ರ, ನಮ್ಮ hit ತ್ರೀ ರಿಲೀಸ್ ಆಗ್ತಾ ಇದೆ ಮೇ ಫಸ್ಟ್. ಓ, ಮೇ ಫಸ್ಟ್ ಬಂದೇ ಬಿಡ್ತಲ್ಲ, ನಾಳೆ ಒಂದಿನ ರಿಲೀಸ್ ಆಗ್ತಾ ಇದೆ. ಆಮ್, ನನ್ನ ಮೂವಿ ಒಂದು ಸ್ವಲ್ಪ ಟೈಮ್ ಆದಮೇಲೆ ಬರ್ತಾ ಇರೋದು ತೆರೆ ಮೇಲೆ. ನಾನು ನನ್ನನ್ನೇ ನಾನು ನೋಡ್ಕೊಳ್ತಾ ಇರೋದು ಒಂದು ಎರಡೂವರೆ ಎರಡೂವರೆ ಮೂರು ವರ್ಷ ಆದಮೇಲೆ. ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. kgf ಇಂದ kgf ಒಂದು, kgf ಎರಡು ನೀವು ಕೊಟ್ಟಿರುವಂಥ ಪ್ರೀತಿ, ಸಪೋರ್ಟ್, ನನ್ನ ಇವತ್ತಿಗೂ ನಾನು ಕೆಲಸ ಒಂದೆರಡು ವರ್ಷ ಮೂರು ವರ್ಷ ಮೂವಿ ಮಾಡಿಲ್ಲ ಅಂದ್ರೂ ಅಷ್ಟೇ ಪ್ರೀತಿ, ಅಷ್ಟೇ ಸಪೋರ್ಟ್ ಯಾವತ್ತಿಗೂ ಇತ್ತು. ಸೊ ಅದಕ್ಕೆ ನಾನು ಯಾವತ್ತಿಗೂ ಆ, ಚಿರಋಣಿ. ಆಮ್, ಮುಂದಕ್ಕೂ ಮುಂದಕ್ಕೂ ಇನ್ನು ಮುಂದೆನೂ ಒಳ್ಳೆ ಕೆಲಸ ಮಾಡಿಕೊಂಡು ನಿಮ್ಮದು ಪ್ರೀತಿ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಎಲ್ಲರೂ ತಪ್ಪದೆ hit ತ್ರೀ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಹೋಗಿ ನೋಡಿ. ಆಮ್, ಈ ಮೂವಿ ನಾನಿ ಅವ್ರ ಜೊತೆ ಕೆಲಸ ಮಾಡೋದು ಒಂದು ಆಪರ್ಚುನಿಟಿ ನನಗೆ ಸಿಕ್ಕಿರೋದು ನನ್ನ ದೊಡ್ಡ ಭಾಗ್ಯ. ಯಾಕಂದರೆ ತೆಲುಗು ಅಲ್ಲಿ ಫಸ್ಟ್ ಮೂವಿ ಅದು ನಾನಿ ಅವ್ರ ಜೊತೆ ಸಿಕ್ಕಿರೋದು. ನಮ್ಮ ಹೇಗೆ ನಾನು ಇನ್ಫ್ಯಾಕ್ಟ್ ನಾನಿ ಅವ್ರನ್ನ ಮೊದಲನೇ ಸಲ ಸಿಕ್ಕಿದಾಗನೂ ಹೇಳಿದ್ದೆ, ಅವ್ರಿಗೆ ಗೊತ್ತಿರಲಿಲ್ಲ ನಾವು ನನ್ಗೆ ಗೊತ್ತು ಅವ್ರು ಯಾರು ಅಂತ ಗೊತ್ತು. Because ಅವ್ರು ಅನ್ಕೊಂಡಿದ್ರು ಓ, ಆ, ಕರ್ನಾಟಕದಿಂದ ಬಂದಿದ್ದಾಳೆ, ಇವಳಿಗೆ ನಾನು ಯಾರು ಅಂತ ಗೊತ್ತಿರಲ್ಲ ಅಂತ. I was like, ಇಲ್ಲ, ಕರ್ನಾಟಕದಲ್ಲಿ we all love you, ನಿಮ್ಮ ಮೂವೀಸ್ನ ತುಂಬ ನೋಡ್ತೀವಿ, ನಿಮ್ಮ ಮೂವೀಸ್ ಕಾಯ್ತೀವಿ. So he's one of those actors, ನಮ್ಮ ನಮ್ಮವರು ಅಂತ ಒಂದು ನಮ್ಗೊಂದು ಫೀಲಿಂಗ್ ಇರುತ್ತಲ್ವ, ನಾವು ಅವ್ರನ್ನ ಮೀಟ್ ಆಗಿಲ್ಲ ಅಂದ್ರೂ ಅವ್ರ ಮೂವೀಸ್ ಆಗಲಿ, ಅವ್ರ ಇಂಟರ್ವ್ಯೂಸ್ ಆಗಲಿ, ಅವ್ರನ್ನ ಆನ್ ಸ್ಕ್ರೀನ್ ಆಗಲಿ ಆಫ್ ಸ್ಕ್ರೀನ್ ಆಗಿ ನೋಡಿದಾಗ ಇಲ್ಲ ನಮ್ಮವರು, ನಮ್ಮ ಮನೆಯವರು ಅಂತ ಒಂದು ಫೀಲಿಂಗ್ ಇರುತ್ತೆ. ಅವ್ರನ್ನ ಮೀಟ್ ಆದ್ಮೇಲೆನೂ ಅವ್ರು ಹಾಗೇನೆ ಇದ್ದಾರೆ. ಇನ್ಫ್ಯಾಕ್ಟ್ ನಾನು ಹೇಳ್ತಾ ಇರ್ತೀನಿ that you did not disappoint me, it always doubled and tripled. So I am very very grateful that you and ನಮ್ಮ ಡೈರೆಕ್ಟರ್ ಶೈಲೇಶ್ ಅವರು ನನ್ನನ್ನು ಈ ಮೂವಿಗೆ ಕನ್ಸಿಡರ್ ಮಾಡಿ ಈ ಮೂವಿಯಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಕ್ಕೆ. ಕತೆ ತುಂಬ ಚೆನ್ನಾಗಿದೆ. Hit ಒನ್ hit ಟು ನೋಡಿದ್ದೀರಾ, hit ತ್ರೀ ಇನ್ನೂ ಅದಕ್ಕಿಂತನೂ ಒಂದು ಬೇರೆನೇ ಗ್ರಾಮ್ the thread not ಹಾಗೆ ಇರ್ಬೋದು, ಫೀಲ್ ಹಾಗೆ ಇರ್ಬೋದು, but the the way it is made, the way it will be shown, executed ಸ್ವಲ್ಪ ತುಂಬಾನೇ ಚೆನ್ನಾಗಿದೆ. ಸೊ ಎಲ್ಲರೂ ಅದನ್ನು ನೀವು ಥಿಯೇಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. So enjoy May first, May ಫಸ್ಟಿಂದ. ಹಾಂ, ಆಮೇಲೆ ಒನ್ ಆ್ಯಂಡ್ ಟೂ ನೀವು ನೋಡಿಲ್ಲ ಅಂದ್ರೂ Hit three alone stand alone movie ಥರ ಇದೆ. ಸೊ ಆ ಕತೆ ಇಲ್ಲಿ ಕಂಟಿನ್ಯೂ ಆಗುತ್ತೆ, ಈ ಕತೆ ಇಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಇರಲ್ಲ. ಒಂದ್ ಎರಡು ಮೂರು ಪಾತ್ರಗಳು ಮೇ ಬಿ ಕಂಟಿನ್ಯೂ ಆಗಿರ್ತಾರೆ, ಕ್ಯಾರೆಕ್ಟರ್ಸ್ಗಳು. ಬಟ್ ಅದನ್ನ ಬಿಟ್ರೆ ನೀವು hit ಒನ್ hit ಟು ನೋಡಿಲ್ಲ ಅಂದ್ರೂ hit ತ್ರೀನ ನೀವು ಸೆಪರೇಟ್ ಆಗಿ ನೋಡಿದ್ರು you will completely understand. ಯಾಕಂದ್ರೆ ಅದು ಸ್ಟ್ಯಾಂಡ್ ಅಲೋನ್ ಮೂವಿ ತರ ಸರ್ವ್ ಮಾಡುತ್ತೆ. ನಿಮ್ಗೆ ಹಾಗೂ ನೋಡಕ್ಕಿದ್ರೆ ಹಿಟ್ಟುದು ಎಂಡಿಂಗ್ ನೋಡಿ, ಕ್ಯಾಮಿಯೋಲ್ ಬರ್ತಾರಲ್ವಾ ಅವರು, ಅವ್ರ ಇಂಟ್ರೊಡಕ್ಷನ್ ಆಗುತ್ತಲ್ವಾ. ಸೊ hit ಟು ಎಂಡಿಂಗ್ ಅಲ್ಲಿ ಅವ್ರು ಬರ್ತಾರೆ, then it continues with Hit three. So you even if you have not watched Hit one, Hit two, ಪರವಾಗಿಲ್ಲ, Hit three can be watched as a stand alone movie.
ಯಾ, ನೀವು ಅದನ್ನ ನೋಡಿದ್ರೆ ಬೋನಸ್. Hit ಒನ್ hit ನಿಮ್ಗೆ ಟೈಮ್ ಇದ್ರೆ ಅದನ್ನು ನೋಡ್ಕೊಂಡು ಬನ್ನಿ. ಬಟ್ ಅಂಡ್ ಅಬೌವ್ ಏಯ್ಟೀನ್ ಎಲ್ಲರೂ, because the certificate is like that.
yeah ಖಂಡಿತ. Thank you, thank you so much.
That is the that uh, the, that is the irony of today. Arjun Sarkar squad cannot watch Arjun Sarkar on big screen.
ಎಲ್ಲ ಮಕ್ಕಳು ಬಂದಷ್ಟು ಪ್ರೀತಿ ತೋರಿಸಿದ್ರು ಮಕ್ಳಿಗೆ ಮೂವಿ ನೋಡೋಕ್ಕಾಗಲ್ಲ, ಅದನ್ನ
ಅವ್ರು ಹದಿನೆಂಟು ವರ್ಷ ಕಾಯ್ಬೇಕಿನ್ನು.
ಕಾಯ್ಬೇಕು. ಹಾ.
ಎಸ್, ಇದೀಗ ಮಾಧ್ಯಮ ಮಿತ್ರರಲ್ಲಿ ಬಹಳಷ್ಟು ಪ್ರಶ್ನೆಗಳಿರುತ್ತೆ. Will start the question and answer round. Mic.